ಪೋಷಣ್ ಟ್ರ್ಯಾಕರಲ್ಲಿ FRS ಮಾಡುವುದನ್ನು ನಾವು ತಿಳಿದುಕೊಳ್ಳೋಣ. ಇವಾಗ ಗರ್ಭಿಣಿ ಅಥವಾ ಬಾಣಂತಿ ಇಲ್ಲೇ ಇದ್ದರೆ ನಾವು ಮನೆ ಮನೆಗೆ ಹೋಗಿ ಮಾಡ್ಬೋದು, ಇಲ್ಲ ಅವ್ರನ್ನ ಇಲ್ಲಿ ಕರೆಸ್ಕೊಂಡು ಮಾಡ್ಬೋದು. ಒಂದು ವೇಳೆ ಅವರು ಮೈಗ್ರೇಷನ್ ಆಗಿರ್ತಾರೆ, ಅಂದರೆ ದುಡಿಲಿಕ್ಕೆ ಅಲ್ಲಿಗೆ ಇಲ್ಲಿಗೆ ಹೋಗಿರ್ತಾರೆ, ಸಿಗ್ತಿರಲ್ಲ ನಮ್ಮ ಕೈಲಿ. ಆ ಟೈಮಲ್ಲಿ ಅವರಿಗೆ ವಿಡಿಯೋ ಮುಖಾಂತರ ನಾವು FRSನ್ನು ಮಾಡ್ಕೋಬೇಕಾಗತ್ತೆ. ಇವತ್ತಿನ ವಿಡಿಯೋದಲ್ಲಿ ವಿಡಿಯೋ ಮುಖಾಂತರ FRSನ್ನು ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ಫಸ್ಟು ನಾನು ಬಾಣಂತಿ ತಾಯಿ FRSನ್ನು ಮಾಡ್ಕೋತೀನಿ. ಡೈಲಿ ಟ್ರ್ಯಾಕಿಂಗ್ ಹೋಗಿದ್ದೀನಿ, ನಂತರ THR ಅಂತ ತೆಗೆದಿದ್ದೀನಿ. ಅಲ್ಲಿ ನಾನು ಫೋಟೋ THRನ್ನು ಕ್ಲಿಕ್ ಮಾಡ್ತೀನಿ. 25 days, number of days ಇದ್ದಾಗ 25 ಡೇಸ್ ಹಾಕ್ಕೋಬೇಕು. ನೀವು ನೋಡ್ಕೋಬೇಕು ಏನಪ್ಪ ಅಂತಂದ್ರೆ, ಆ ಬಾಣಂತಿ ಮುಕ್ತಾಯ ಅಂದರೆ ಆ ಮಗುವಿಗೆ 6 ತಿಂಗಳ ಮುಕ್ತಾಯ ಎಷ್ಟು ದಿನಕ್ಕೆ ಆಗುತ್ತೆ ಅದು ನೋಡಿಕೊಂಡು THRನ್ನು ಕೊಡಬೇಕಾಗತ್ತೆ. ಒಂದು ವೇಳೆ ನೀವು THR 25 days selection ಮಾಡಿದ್ದೀರಾ ಅಂತಂದರೆ, ನೀವು ನೆಕ್ಸ್ಟ್ ಆ ಮಗು THRಗೆ ಬಂದು ಕುಂತಂದ್ರೆ ಅದನ್ನ ನಾವು THRನ್ನು ಹಾಕಬಾರ್ದು. ಯಾಕಂದ್ರೆ ಅದು ನೆಕ್ಸ್ಟ್ ಏನಾಗುತ್ತೆ, 25 ಡೇಸ್ ಹೋಗಿ 31 ಡೇಸ್ ಅಂತ ಕೌಂಟ್ ಆಗುತ್ತೆ. ಅದಕ್ಕೋಸ್ಕರ ನಾವು 25 ಡೇಸ್ದು ಕೊಟ್ಟಿವಿ ಅವ್ರಿಗೆ ಫುಡ್ ಏನಾರ THR ಅವ್ರಿಗೆ 25 ಡೇಸ್ದು ಏನಾರು ಕೊಟ್ಟಿವಿ ಅಂತಂದರೆ, ನಾವು ನೆಕ್ಸ್ಟ್ ಆ ಮಗುವಿಗೆ HCMಲ್ಲಾಗಲಿ ಅಥವಾ THRಲ್ಲಾಗಲಿ ತೋರಿಸ್ಬಾರ್ದು. ಈಗ ನಂಬರ್ ಆಫ್ ಪಾಕೆಟ್ಸ್ ಎಷ್ಟಿರುತ್ತೆ 1 ಅಂತ ಸೆಲೆಕ್ಷನ್ ಮಾಡ್ಕೋಬೇಕು. ಇಲ್ಲಿ ಬಂದಿದೆ ನೋಡಿ, ಆಲ್ರೆಡಿ ವೆರಿಫೈ ಆಗಿದೆ. ಬಟ್ ಇನ್ನೊಂದು ಸರಿ ನಾವು ಮಾಡಬೇಕಂದ್ರೆ ಅಲ್ಲಿ ಫೇಸ್ ವೆರಿಫೈ ಇರುತ್ತೆ, ಅದನ್ನ ಕ್ಲಿಕ್ ಮಾಡಬೇಕು. ಆಮೇಲೆ ಪ್ರೊಸೀಡ್ ಅಂತ ಹಾಕಬೇಕು. ವೈಲ್ ಯೂಸಿಂಗ್ this app ಅಂತ ಪ್ರೆಸ್ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಮೊಬೈಲ್ ಅವ್ರ ವಿಡಿಯೋ ಕಾಲ್ ಮುಖಾಂತರ ಅವ್ರು ಪೀಳಿಸ್ತಾರೆ ಕಣ್ಣನ್ನು, ನಮ್ಗೆ ಇಮೇಜ್ ಯಾವ ರೀತಿ ಬೇಕು ರೀತಿ ಕಳಿಸಿರ್ತಾರೆ. ಅದನ್ನ ನಾವು ಟ್ರ್ಯಾಕರಲ್ಲಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ನೋಡಿ, ವೆರಿಫೈ ಆಯಿತು, ಫೇಸ್ ಅಥೆಂಟಿಕೇಷನ್ ಆಯಿತು. ಇದೇ ರೀತಿ ಇಷ್ಟೇ. ಬೇರೆ ಎಲ್ಲಾದರೂ ಅವರೇನೇ ವರ್ಕ್ ಮಾಡ್ತಿದ್ದಾರೆ ಅಂತಂದರೂ ನಾವು ವಿಡಿಯೋ ಕಾಲ್ ಮುಖಾಂತರ ಅವ್ರಿಗೆ FRS ಮಾಡ್ಕೋಬೇಕು. ಯಾಕಂದರೆ ಇದು ಸೆಂಟ್ರಲ್ ಸ್ಕೀಮ್ ಆಗಿರೋದ್ರಿಂದ ಯಾವುದೇ ಗರ್ಭಿಣಿ ಬಾಣಂತಿ ಯಾವುದೇ ಮಕ್ಕಳು ವಂಚಿತರಾಗಿರಬಾರ್ದು. ಇದರಿಂದ ನಾವು ಕೊಡುವಂತಹ ಫುಡ್ ಆಗಲಿ ಅವರಿಗೆ ಕರೆಕ್ಟಾಗಿ ತಲುಪಬೇಕಾಗುತ್ತೆ. ಇವಾಗ FRS ಆಗಿಲ್ಲ ಅಂಥೇಳಿ ಅವ್ರಿಗೆ ಕೊಡಲಾರ್ದಂಗೆ ಇರೋದು ತಪ್ಪಾಗತ್ತೆ. ಹಾಗಾಗಿ ವಿಡಿಯೋ ಮುಖಾಂತರ ನಾವು FRSನ್ನು ಈ ರೀತಿ ಮಾಡ್ಕೋಬೇಕು.